ರಷ್ಯಾದಲ್ಲಿ ಏಟ್ ಪಾಯಿಂಟ್ ಏಟ್ ತೀವ್ರತೆಯ ಪ್ರಬಲ ಭೂಕಂಪ. ರಷ್ಯಾ ಜಪಾನ್ ಕರಾವಳಿಯಲ್ಲಿ ಸುನಾಮಿ ಅಲೆ. ಅಲಾಸ್ಕಾ ಹವಾಯಿಗೂ ತಟ್ಟಿದ ಸುನಾಮಿ ಅಪಾಯ.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗೆತ್ತು. ರಷ್ಯಾದ ಕರಾವಳಿಯಲ್ಲಿ ಏಟ್ ಪಾಯಿಂಟ್ ಏಟ್ ತೀವ್ರತೆಯ ಭೂಕಂಪದ ನಂತರ ಅಲಾಸ್ಕಾ ಮತ್ತು ಹವಾಯಿ ದ್ವೀಪದ ಬಳಿಯೂ ಸುನಾಮಿ ಅಲೆಗಳು. ಮುಂದಿನ ಅಲೆಗಳು ಸುಮಾರು ಹತ್ತು ಅಡಿ ಎತ್ತರವಾಗಲಿವೆ ಎಂದು ಪೆಸಿಫಿಕ್ ಸುನಾಮಿ ಎಚ್ಚರಿಕೆ ಕೇಂದ್ರ ಮಾಹಿತಿ ನೀಡಿದೆ. ರಷ್ಯಾದ ಕಮ್ಚಟ್ಕಾ ಪರ್ಯಾಯ ದ್ವೀಪದ ಪೂರ್ವ ಕರಾವಳಿಯಲ್ಲಿ ಸಂಭವಿಸಿದ ಸಮುದ್ರದೊಳಗಿನ ಭೂಕಂಪದ ನಂತರ ಪೆಸಿಫಿಕ್ನಾದ್ಯಂತ ಸುನಾಮಿ ಅಲೆಗಳು ಕಂಡುಬಂದಿವೆ. ಪೆಸಿಫಿಕ್ ಮಹಾಸಾಗರದ ರಿಂಗ್ ಆಫ್ ಫೈರ್ ಪ್ರದೇಶದಲ್ಲಿ ಬರುವ ರಷ್ಯಾದ ಕಮ್ಚಟ್ಕಾ ಪರ್ಯಾಯ ದ್ವೀಪದ ಪೂರ್ವ ಕರಾವಳಿಯಲ್ಲಿ ರಿಕ್ಟರ್ ಮಾಪಕದಲ್ಲಿ ಏಟ್ ಪಾಯಿಂಟ್ ಏಟ್ ತೀವ್ರತೆಯ ಭೂಕಂಪ ಸಂಭವಿಸಿದೆ. ಇದು ಎರಡ್ ಸಾವಿರದ ಹನ್ನೊಂದರ ಬಳಿಕ ಪೆಸಿಫಿಕ್ ಪ್ರದೇಶದಲ್ಲಿ ಸಂಭವಿಸಿದ ಅತ್ಯಂತ ಪ್ರಬಲ ಭೂಕಂಪನವಾಗಿದ್ದು, ಸಾವಿರದ ಒಂಬೈನೂರ ಐವತ್ತೆರಡರ ನಂತರ ಕಮ್ಚಟ್ಕದಲ್ಲಿ ಸಂಭವಿಸಿದ ಪ್ರಬಲ ಭೂಕಂಪನವಾಗಿದೆ. ಪೆಸಿಫಿಕ್ ಮಹಾಸಾಗರದ ಅನೇಕ ಭಾಗಗಳಲ್ಲಿ ಸುನಾಮಿ ಎಚ್ಚರಿಕೆ ನೀಡಲಾಗಿದ್ದು, ಅಧಿಕಾರಿಗಳು ಕಟ್ಟೆಚ್ಚರ ವಹಿಸಿದ್ದಾರೆ. ಉತ್ತರ ಕುರಿಯಲ್ ದ್ವೀಪಗಳಿಂದ ಹವಾಯಿಯನ್ ದ್ವೀಪ ಸಮೂಹದವರೆಗೂ ಮತ್ತು ಅಮೆರಿಕದ ಪಶ್ಚಿಮ ಕರಾವಳಿಯವರೆಗೂ ಸುನಾಮಿಯ ಎಚ್ಚರಿಕೆಗಳನ್ನ ನೀಡಲಾಗಿದೆ.
ಉತ್ತರ ಅಲಾಸ್ಕಾ ಕರಾವಳಿಗೆ ಅಪ್ಪಳಿಸಿದ ಮೊದಲ ಅಲೆ. ಹವಾಯಿ ದ್ವೀಪದಲ್ಲೂ ಕಾಣಿಸಿಕೊಂಡ ಸುನಾಮಿ ಅಲೆ.
ಪೆಸಿಫಿಕ್ ಸುನಾಮಿ ಎಚ್ಚರಿಕೆ ಕೇಂದ್ರವು ಸುನಾಮಿ ಅಲೆಗಳು ಈಗಾಗಲೇ ಅಲಾಸ್ಕಾ ಮತ್ತು ಹವಾಯಿ ಕರಾವಳಿಗಳ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿವೆ ಎಂದು ದೃಢಪಡಿಸಿದೆ. ಹವಾಯಿಯಲ್ಲಿ ಪ್ರಸ್ತುತ ದಾಖಲಾದ ಅತಿ ಎತ್ತರದ ಅಲೆಯು ಒಹುವಾದ ಉತ್ತರ ತೀರದಲ್ಲಿರುವ ಹಲೈವದಲ್ಲಿ ನಾಲ್ಕು ಅಡಿಗೆ ತಲುಪಿದೆ. ಅಲೆಗಳು ಸರಿಸುಮಾರು ಹನ್ನೆರಡು ನಿಮಿಷಗಳ ಮಧ್ಯಂತರದಲ್ಲಿ ಕರಾವಳಿಗೆ ಅಪ್ಪಳಿಸುತ್ತಿವೆ. ರಷ್ಯಾದಲ್ಲಿ ಸಂಭವಿಸಿದ ಭೂಕಂಪವು ಹವಾಯಿ ರಾಜ್ಯ, ಅಲಾಸ್ಕಾದ ಅಲ್ಯೂಟಿಯನ್ ದ್ವೀಪಗಳ ಕೆಲವು ಭಾಗಗಳು ಮತ್ತು ಉತ್ತರದ ಕ್ಯಾಲಿಫೋರ್ನಿಯಾದ ಆಯ್ದ ಭಾಗಗಳಿಗೆ ಸುನಾಮಿ ಎಚ್ಚರಿಕೆಗಳನ್ನ ಹೊತ್ತು ತಂದಿದೆ. ಹಲವಾರು ಇತರ ಯುಎಸ್ ಪೆಸಿಫಿಕ್ ಕರಾವಳಿ ಪ್ರದೇಶಗಳು ಸುನಾಮಿ ಭೀತಿಯನ್ನ ಎದುರಿಸುತ್ತಿವೆ. ಅಂದಾಜು ಅಲೆಗಳ ಆಗಸದ ಸಮಯಗಳು ಆಯಾ ಸ್ಥಳಗಳಲ್ಲಿ ಬದಲಾಗುತ್ತಿವೆ. ರಾಷ್ಟ್ರೀಯ ಸಾಗರ ಮತ್ತು ವಾತಾವರಣ ಆಡಳಿತ ಮತ್ತು ಪೆಸಿಫಿಕ್ ಸುನಾಮಿ ಎಚ್ಚರಿಕೆ ಕೇಂದ್ರ ಸಂಸ್ಥೆಗಳು ನಿರಂತರ ಕಣ್ಗಾವಲು ಇರಿಸಿವೆ.
ಶಕ್ತಿಶಾಲಿ ಭೂಕಂಪಗಳ ಪಟ್ಟಿಯಲ್ಲಿ ಸ್ಥಾನ. ರಿಂಗ್ ಆಫ್ ಫೈರ್ ಎಚ್ಚರವಾಗಿದೆ ಎಂದ ಜನ.
ರಷ್ಯಾದಲ್ಲಿ ಸಂಭವಿಸಿದ ಭೂಕಂಪನದ ತೀವ್ರತೆಯನ್ನ ಅಮೆರಿಕದ ಯುನೈಟೆಡ್ ಸ್ಟೇಟ್ಸ್ ಭೂವೈಜ್ಞಾನಿಕ ಸಮೀಕ್ಷೆ ಮೊದಲು ಆರು ಪಾಯಿಂಟ್ ಆರು ಎಂದು ಅಂದಾಜಿಸಿತ್ತು. ಆದರೆ ಆಮೇಲೆ ತನ್ನ ಮಾಪನವನ್ನ ಪರಿಷ್ಕರಿಸಿ ಭೂಕಂಪನದ ತೀವ್ರತೆಯನ್ನ ಎಂಟು ಪಾಯಿಂಟ್ ಎಂಟು ಎಂದು ಖಚಿತಪಡಿಸಿತು. ಅದಲ್ಲದೆ ಈ ಭೂಕಂಪನವು ಆಧುನಿಕ ಇತಿಹಾಸದಲ್ಲಿ ಜಾಗತಿಕವಾಗಿ ದಾಖಲಾದ ಹತ್ತು ಅತ್ಯಂತ ಶಕ್ತಿಶಾಲಿ ಭೂಕಂಪಗಳಲ್ಲಿ ಒಂದು ಎಂದು ಸಂಸ್ಥೆ ಮಾಹಿತಿ ನೀಡಿದೆ. ಇದು ರಷ್ಯಾದ ಭೂಕಂಪನವು ನೆರೆಯ ಜಪಾನ್ ಮೇಲೂ ಪರಿಣಾಮ ಬೀರಿದ್ದು, ಸುಮಾರು ಎರಡು ಮಿಲಿಯನ್ ಜನರಿಗೆ ಕರಾವಳಿ ಪ್ರದೇಶಗಳನ್ನ ಸ್ಥಳಾಂತರಿಸುವಂತೆ ಸೂಚನೆ ನೀಡಲಾಗಿದೆ.
ಕೆಲವು ಪುರಸಭೆಗಳು ಚಿಬಾ ಪ್ರಾಂತ್ಯದ ಇನಾಜ್ ಬೀಚ್ ಸೇರಿದಂತೆ ಜನಪ್ರಿಯ ಬೀಚ್ ಪ್ರದೇಶಗಳಲ್ಲಿ ಭದ್ರತಾ ಚಟುವಟಿಕೆಗಳನ್ನ ತೀವ್ರಗೊಳಿಸಿದೆ. ಒಟ್ಟಿನಲ್ಲಿ ರಷ್ಯಾದಲ್ಲಿ ಸಂಭವಿಸಿದ ಭೂಕಂಪ ಪೆಸಿಫಿಕ್ ಮಹಾಸಾಗರದ ಅಂಚಿನಲ್ಲಿರುವ ದೇಶಗಳ ಮೇಲೆ ಪ್ರಭಾವ ಬೀರಿದ್ದು ಸುನಾಮಿ ಭೀತಿಯನ್ನ ಎದುರಿಸುತ್ತಿವೆ. ಸಾಮಾಜಿಕ ಜಾಲತಾಣಗಳಲ್ಲೂ ನೆಟ್ಟಿಗರು ಹೇಳುತ್ತಿರುವಂತೆ ರಿಂಗ್ ಆಫ್ ಫೈರ್ ನಿಜಕ್ಕೂ ಆಕ್ಟಿವ್ ಆಗಿದೆ ಎಂದು ಹೇಳಬಹುದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.